ಮಹಾಶಿವರಾತ್ರಿ ಶಿವನ ಆರಾಧನೆಗಾಗಿ ಎಲ್ಲೆಡೆ ಭಕ್ತರನ್ನು ಒಂದಾಗಿಸುವ ಪವಿತ್ರ ಮಹಾಪರ್ವ. ಈ ಪವಿತ್ರ ದಿನದಂದು ಕಡಬಾಳದ ಶ್ರೀ ಕದಂಬೇಶ್ವರನ ಸಾನ್ನಿಧ್ಯದಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೆಯಲಿವೆ. ಕೃಷಿ ಕ್ಷೇತ್ರದ ರೋಗಬಾಧೆಗಳ ನಿವಾರಣೆಗೆ ಮತ್ತು ಭಕ್ತರ ಮನೋ ಇಷ್ಟಾರ್ಥಪೂರ್ತಿಗಾಗಿ ರುದ್ರಾಭಿಮಂತ್ರಿತ ಕಲಶಾಭಿಷೇಕ, ಸಂಜೆ ಅಂಧಕಾರ ದೂರ ಮಾಡುವ ಅಪರೂಪದ ಲಕ್ಷದೀಪೋತ್ಸವ, ಜೀವನದ ಪ್ರತಿಕ್ಷಣವೂ ಬೆಳಕಿನ ದಾರಿಯಲ್ಲಿ ಸಾಗಲಿ ಎಂಬ ಪ್ರಾರ್ಥನೆಯೊಂದಿಗೆ ಹಾಗೂ ರಾತ್ರಿ ಜಾಗರಣೆಯಾಗಿ ಭಜನಾ ಕಾರ್ಯಕ್ರಮಗಳು ಮತ್ತು ಪಾರಂಪರಿಕ ಯಕ್ಷಗಾನ ಸೇವೆ ನಡೆಯಲಿದೆ.
ಈ ಒಂದು ಕಡಬಾಳದ ಕದಂಬೇಶ್ವರ ದೇವಸ್ಥಾನ, ಕದಂಬೇಶ್ವರ ದೇವರು ಅಂತಕ್ಕಂಥದ್ದು ಈ ಊರಿನ ಯುವಕರಿಗೆ ಹಾಗೂ ಎಲ್ರಿಗೂ ಸ್ಫೂರ್ತಿದಾಯಕವಾದಂಥದ್ದು. ಯಾಕೆ ಅಂತಂದರೆ ಕಳೆದ 6-8 ವರ್ಷಗಳಿಂದ ನಾವು ಶಿವರಾತ್ರಿಯ ದಿನ ಜಾಗರಣೆಯನ್ನು ಮಾಡಬೇಕು ಮತ್ತು ಬೆಳಗ್ಗೆ 6 ಗಂಟೆಯಿಂದ ಮರುದಿನ ಬೆಳಗ್ಗೆ 6 ಗಂಟೆವರೆಗೆ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಹಾಗೂ ಭಜನೆ, ಯಕ್ಷಗಾನ ಇತ್ಯಾದಿ ಸೇವೆಗಳನ್ನು ದೇವರಿಗೆ ಮಾಡಬೇಕು ಅಂತ ಸಂಕಲ್ಪ ಹೊತ್ತು, ಕೇವಲ ಸಂಕಲ್ಪ ಹೊತ್ತಿದ್ದಷ್ಟೇ ಹೇಗೆ ಈ ಒಂದು ಆಲಯ ನಿಂತಿತ್ತು, ಅದಕ್ಕೆ ಎಷ್ಟು ಜನ ಶ್ರಮದಾನ ಮಾಡಿದ್ರು, ಯಾವುದೂ ಕೂಡ ನಮಗೆ ಶ್ರಮವೇ ಅಂತ ಅನ್ನಿಸ್ಲಿಲ್ಲ ಈ ಊರಿನ ಜನರಿಗೆ. ಹಾಗಾಗಿ ವಿಶೇಷ ಭಕ್ತಿಪೂರ್ವಕವಾಗಿ ನಾವು ಹೊಸ ದೇವಾಲಯದಲ್ಲಿ ಹೊಸ ಸಂಕಲ್ಪದೊಂದಿಗೆ ಲಕ್ಷ ದೀಪೋತ್ಸವವನ್ನು ಸಂಕಲ್ಪ ಮಾಡಿದ್ದೇವೆ. ಬಹುಶಃ ನಾವು ಈ ಊರಿನವರು ಬಹಳಷ್ಟು ಕಷ್ಟಪಡೋದೇನು ಬೇಕಾಗೋದಿಲ್ಲ, ಸಂಕಲ್ಪ ಮಾಡೋದು ಮಾತ್ರ ನಾವು, ಉಳಿದಿದ್ದೆಲ್ಲವನ್ನು ದೇವರು ಈಡೇರಿಸ್ಕೊಳ್ತಾನೆ. ಅದೇ ರೀತಿ ಈ ಒಂದು ಲಕ್ಷ ದೀಪೋತ್ಸವವನ್ನು ವಿಶೇಷವಾಗಿ ಆಚರಿಸಬೇಕು ಅಂತ ಈ ಒಂದು ಊರಿನ ಎಲ್ಲರೂ ನಿರ್ಧಾರ ಮಾಡಿದ್ದಾರೆ.
ಈ ಮಹಾಶಿವರಾತ್ರಿಯಂದು ನೀವು ನಿಮ್ಮ ಕುಟುಂಬ ಸಮೇತರಾಗಿ ಶ್ರೀ ಕದಂಬೇಶ್ವರ ದೇವಸ್ಥಾನ ಕಡಬಾಳಕ್ಕೆ ಬಂದು ಶಿವನ ಕೃಪೆಗೆ ಪಾತ್ರರಾಗಲು ವಿನಮ್ರ ಆಹ್ವಾನ.